ಹಾ,
ನೀವು ಹಿಡ್ಕೊಳ್ಳೋದು ಬೇರೆ ಹಿಡ್ಕೊಂಡ್ರಿ ಅವ್ರು ಆತ್ಮ ಹಿಡ್ಕೋತಾರ ಗುರ್ಲಿಂಗ್ ಮಾಸ್ತರ್ ಹೇಳಿದ್ರು ನಿಮಗೆ.
ಆತ್ಮ ನಾ ಹಿಡ್ಕೋತೀನಿ, ಶರೀರ ತನಗೆ ಬಿಡ್ತಾನಂದ
ಅಂದಿದ್ರು ನಿಮ್ಮ ಅಣ್ಣಗಳು.
ಮಾಸ್ತರ. ನೀ ಏನು ವಿಚಾರ ಮನದಾಗ ಮಾಡ್ತಾರ ನನಗೆ ಅಡ್ವಾನ್ಸ್ನೇ ಗೊತ್ತಿರ್ತದ.
ಹೌದಾ? ಒಟ್ಟು ವಿಷಯ
ನಿಮ್ಮನ್ನ ಉಲ್ಟ ಅದ ಮರೆತು ಹೋಗಿತ್ತು ನನ್ನ ತಮ್ಮ ಹೇಳಿ ಶಂಕರು.
ಏ ಶಂಕರು ಹೇಳದಲ್ಲ.
ಹಾ ಹೌದಿಲ್ಲ, ನಿನಗ ನಿಮ್ಮ ಮ್ಯಾಲಿನಾಗತ್ತೆ ಹೋಗಿ ಡುಸ್ ತಿಂದು ಬೀಳವ್ರಲ್ಲ ನನ್ನ ಮ್ಯಾಲ್ನ್ಯಾಗ.
ಏ ಕಂಡಪಟ್ಟಿ. ಏ ನೆನಪಿನ ಶಕ್ತಿ ಆಯ್ತು ನಮ್ಮ ಹುಡುಗ.
ಹಾ ಹೌದು, ಒಟ್ಟು ಶಾನ್ಯಾರಾಗ್ಯಾರ ನನ್ನ ಮ್ಯಾಲ್ನ್ಯಾಗ ಅವರು.
ಹೌದು ಹೌದು.
ಹೌದು, ಏ ನನ್ನ ಮಗಗ್ ಹಂಗ್ಯಾಕ್ ಮಾತಾಡ್ತೀವೋ?
ಏ ಹದಿನೆಂಟು ಪುರಾಣ ಮಾಸ್ತರ್ ಅಂತ ಗುರ್ಲಿ ಮಾಸ್ತರ್ ಬಿರುದು ಕೊಟ್ಟಾರೆ. ನಾ ಏನು ಸುಮಾರು ಮಾತಾಡಿ ನೀವ ನಿಮ್ಮ ಮಗಿಗೆ.
ಆ ಹಿಂಗ ಇರ್ಲಿ ಮಾತ.
ಹಾ
ಯಾಕಪ್ಪ ಅಂದ್ರ ಜಗತ್ತಿನೊಳಗ ಆ ಶರೀರ ಶ್ರೇಷ್ಠ ಏನ ಆತ್ಮ ಶ್ರೇಷ್ಠ ಅಂತೇಳಿ ಮಾತು ಕೇಳ್ಯಾರ.
ಏನು ಕೇಳ ಸರ್ ಕಲಾವಿದ್ರು
ಇದರೊಳಗ ನನಗ ವಿಷಯ ಯಾವ್ದಿರ್ಲಿ ಪತ್ರ,
ನಮಗೆ ಯಾವ್ದಿರ್ಲಿವ?
ಆ ಶರೀರ ಅನ್ನುವಂಥದ ಪಾಲನೆ ನನಗಿರ್ಲಿ, ಆತ್ಮದ ಪಾಲ ಸರ್ಜೋಡಿ ಕಲಾವಂತರಿಗಿರ್ಲಿ.
ಹಾ ಇದ್ರಾಗ ಅಣ್ಣ ಒಂದು ಮಾತಂದ, ತಂಗಿ ತಂಗಿ ಯಾವಾಗ ಹಿಡ್ಕೋತ ಹಿಡ್ಕೋತ ಹೇಳಿ ಏನಂದ, ನೀವು ಹಿಡ್ಕೊಳ್ಳೋದು ಬೇರೆ ಹಿಡ್ಕೊಂಡ್ರಿ ಅವ್ರು ಆತ್ಮ ಹಿಡ್ಕೋತ ಇರ್ತೇವ ಗುರ್ಲಿಂಗ್ ಮಾಸ್ತರ್ ಹೇಳಿದ್ರು ನಿಮಗೆ.
ಏನಂತ? ಹಾ ಆತ್ಮ ನಾ ಹಿಡ್ಕೋತೀನಿ, ಶರೀರ ತನಗೆ ಬಿಡ್ತಾನಂದ
ಅಂದಿದ್ರು ನಿಮ್ಮ ಅಣ್ಣಗಳು.
ಮಾಸ್ತರ. ನೀ ಏನು ವಿಚಾರ ಮನದಾಗ ಮಾಡ್ತಾರ ನನಗೆ ಅಡ್ವಾನ್ಸ್ನೇ ಗೊತ್ತಿರ್ತದ.
ಹೌದಾ? ಒಟ್ಟು
ನಿಮ್ಮನ್ನ ಉಲ್ಟಾ ಹೊಡ್ಸ್ಲಿಕ್ಕ ಲಗ ಹ್ಯಾಂಗ ಹೊಡಸ್ಬೇಕು ನನಗ್ ಕೂಣಲ್ಲ.
ಹೌದಾ?
ನೀ ಎಲ್ಲ ಸೀದಾ ಹೊಡಿತೀನಿ, ನಿಮ್ಮನ್ನ ಉಲ್ಟಾ ಲಗ ಹೊಡಸ್ತೀನಿ.
ಹಿಂಗಾಣಿ
ಹಿಂಗ ಹಿಂಗ ಹಿಂಗಾನಿ
ಹಿಂಗಾಣಿ ಹಿಂಬರಿಕೆ ಹೊಡಿದಕ್ಕೆ ಹಿಂಗಾಣಿ ಅಂತಾರ.
ಅಲ್ಲ, ಆತ್ಮ ಸುಮಿತ್ರ ಹಿಡ್ಕೋತ ದೇಹ ನನಗ್ ಬಿಡ್ತಂದ್ರ ಸಸರನ್ನ ಅವ್ ಹಿಡ್ಕೋತಾನಂದ. ಇರ್ಲಿ, ಹಂಗೇನಿಲ್ಲ.
ನಿಮ್
ಆತ್ಮನು ಅಷ್ಟೇ ಶ್ರೇಷ್ಠದ, ಆ ಮತ್ತು ಶರೀರ ಕೂಡ ಅಷ್ಟೇ ಅದ. ಮಾತಾಡುವಂತ ಚಾಣಾಕ್ಷ ಬೇಕು ನಮಗ್ ಮೊದಲ.
ಎರಡು ಎರಡು ಸಮಾನ ಅದಾವು. ಯಾವ ವಿಷಯ ತಿಳ್ಕೊಂಡಿರ್ತಾನೆ ಅವ ಸುಧಾರಣೆ ಕೊಡ್ತಾನೆ.
ಈ ಶರೀರ ಅನ್ನುವಂಥದ್ದು ನನಗಿರ್ಲಿ, ಆತ್ಮ ಅನ್ನುವಂಥದ್ದು ಸರ್ಜೋಡಿ ಕಲಾವಂತರಿಗಿರ್ಲಿ.
ಹೌದು, ಇರ್ಲಿವ
ಶರೀರ ಅಂತಕ್ಕಂಥದ್ದು ಹ್ಯಾಂಗ ಶ್ರೇಷ್ಠ? ನಿಮ್ಮ ಆತ್ಮ ಮಾಸ್ತರ ವಿಷಯ ಮಾತಾಡಕತ್ರ ನನ್ನ ಶರೀರದೊಳಗ ನಿನ್ನ ಆತ್ಮ ಇದ್ದಿರಬಾರದು.
ಏನಿವ ಏನು ಸಂಬಂಧ ಪಡಬೇಡ್ದ ಅಲ್ಲಿಗದು.
ನನ್ನ ಶರೀರದೊಳಗ ನಿನ್ನ ಆತ್ಮ ಇದ್ದಿರಬಾರದು. ಇರ್ಲಾರ್ದಂತ ದೃಷ್ಟಾಂತ ನಿನ್ನ ತಾಕತ್ತಿದ್ರ ಅಂತ ದೃಷ್ಟಾಂತ ಕೊಡು.
ನಮ್ಮ ಶರೀರ ಒಳಗ ನಿಮ್ಮ ಆತ್ಮ ಇದ್ರಾಗಿರ್ಬಾರ್ದು.
ನಾನು ಮಾತ್ರ ನಿಮ್ಮ ಆತ್ಮ ಹೊರಗ ತೆಗೆದಿಟ್ಟು ಇವತ್ತ ಗುರುನಾಮ ಸ್ಮರಣೆ ಮಾಡ್ಲಿಕ್ಕೆ ಹಸ್ತ ನನ್ನ ಶರೀರದಿಂದ ಗುರುನಾಮ ಸ್ಮರಣೆ.
ಹೌದು ಹೌದವ.
ನಿಮ್ಮ ಆತ್ಮ ಹೊರಗ ತೆಗೆದಿಟ್ಟು ಹ್ಯಾಂಗ ಕೇಳುವ ಮಾತು ನೆನಪಿಗೆ ಬರ್ಲಾಕತ್ತದ.
ಹೆಂಗ ಬರ್ದೈತವ?
ಕಬೀರದಾಸರ ಮನೆಗೆ ಸಂತರ ದಿಂಡೆ ಬಂದಿತ್ತು.
ಬಂದಿತ್ರಿಪ್ಪ,
ರಾತ್ರಿ ಎಂಟು ಒಂಬತ್ತು ಗಂಟೆಗೆ ವಸ್ತಿಗೆ ಬಂದ್ರೆ ಆಗಾಗ ಆಗಾಗ ಸಂತರಾಗಿರ್ತಕ್ಕಂದ್ರು ಕಬೀರದಾಸರ ಮನೆಗೆ ಹೋಗಿ ಹೋಗ್ತಿದ್ರು, ಬ ಆಗಾಗ ಬರ್ತಿದ್ರು.
ಹೋತಿದ್ರು.
ಬರುವಂತ ಸಂದರ್ಭದಾಗ ಒಂದು ದಿನ ಎಂಟು ಒಂಬತ್ತು ಗಂಟೆಗೆ ಕಬೀರದಾಸರ ಮನೆಗೆ ಸಂತರ ದಿಂಡೆ ಬತ್ತು.
ಹೌದು, ಬಂತು.
ದೇವ ಸಂತ್ರದ ಹಿಂಡಿ.
ಅವ್ರಿಗೆ ಎಟ್ಟು ಬೇಕಿತ್ತಲ್ಲ ಆಟ ಊಟ ಮಾಡಿಸಿ ಮಲಗಿಸಿರು.
ಹೌದು.
ಬೆಳಗ್ಗೆ ಎದ್ದು ನಾಷ್ಟ ಮಾಡಿ ಅವ್ರನ್ನ ಅತಿಥಿ ಸತ್ಕಾರ ಮಾಡಿ ಕಳಿಸಿ ಕೊಡ್ಬೇಕಾಗಿತ್ತು.
ಹೌದು.
ಅವ್ರ ಮನೆಯೊಳಗೆ ಬಹಳ ಕಡು ಬಡತನಿತ್ತು. ಮುಂಜಾನೆ ನಾಷ್ಟ ಮಾಡ್ಬೇಕಂದ್ರ ಆ ಊಟಕ್ಕರ ಏನಾರ ಮಾಡ್ಬೇಕ, ಏನೇನು ಸಕ್ಕರೆ ಚಾಪಡಿ ಕೂಡ ಏನ ರವಾ ಸರ್ತಿ ಇದ್ದಿದ್ದಿಲ್ಲ.
ಏನು ಇದ್ದಿಲ್ಲ ಮನ್ಯಾಗ.
ಅವಾಗ ಹೆಂಡತಿ ಕಬೀರದಾಸನ ಹೆಂಡತಿ ಹೇಳ್ತಾಳ, ಪತಿದೇವ ಸಂತರ ದಂಡೆ ಮಾತ್ರ ರಾತ್ರಿ ವಸ್ತಿಗೆ ಬಂದದ, ಊಟ ಮಾಡಿ ಮಲ್ಕೊಂಡಾರ.
ಏನ್ ಹೇಳ್ತಾಳ? ಹೌದು. ಎಟ್ಟಿದ್ದೆಲ್ಲ ತಿಂದು ಮರ್ಕೋದಾರ ಈಗ.
ಎಟ್ಟದೆಲ್ಲ ಪಂಚಾಮೃತದ ಅಡಿಗೆ ಊಟ ಮಾಡ್ಯಾರ, ಅಡಿಗೆಲ್ಲ ತೀರ್ಯಾದ ಮನಿಯೊಳಗ.
ಹೌದು.
ಮತ್ತ ಬೆಳಗ್ಗೆ ನಾಷ್ಟ ಮಾಡ್ಬೇಕಾರೆ ಏನ್ ಮಾಡ್ಬೇಕ್ರಿ, ಚಾ ಮಾಡ್ಬೇಕ್ರ ಸಕ್ಕರೆ ಕೂಡ ಇಲ್ಲ, ಹಂಗ ಮಾಡೋಣ್ರಿ ಅಂದ್ಲಕ್ಕಿ ಹೆಂಡತಿ.
ಹೌದು. ಹೆಂಗ ಮಾಡೋನು?
ಅವಾಗ ಗಂಡ ಆಗಿರ್ತಕ್ಕಂಥವ ಎಲ್ಲ ಊರಾಗ ಸಾಲ ಕೇಳ್ಬೇಕಂದ್ರ ಊರಾಗ ಒಂದ್ ರೂಪಾಯಿ ಯಾರು ಕೊಡವ್ರಿಲ್ಲ, ಊರು ತುಂಬಾ ಸಾಲ ಇತ್ತು ಇವ್ರದು.
ಯಾರು ಒಂದ್ ರೂಪಾಯಿ ಸುದಕ್ಕೆ ಕೊಡ್ಲಿಲ್ಲ.
ದುಡ ದುಡದು ತಿನ್ನೋ ಬಡಪಾಯಿ ಇವ್ರಿದ್ರು.
ಹೌದವ.
ಅಂತ ಸಂದರ್ಭದಾಗ ಏನಾಯ್ತು, ಮಗ ಕಮಾಲ ಮತ್ತು ತಂದೆ ಕಬೀರದಾಸ ಕೂಡ್ಕೊಂಡು ಒಂದು ಪ್ಲಾನ್ ಮಾಡ್ಕೊಂಡು ಊರೊಳಗ ಊರು ಬಿಟ್ಟು ಒಂದ್ ಸ್ವಲ್ಪ ದೂರ ಇತ್ತು, ಊರೊಳಗನ ಲಾಸ್ಟ್ ಅಂಗಡಿ ಒಂದು ಅಂಗಡಿಗೆ ಹೋದ್ರು.
ಶೆಟ್ಟರ ಅಂಗಡಿಗೆ.
ಲಾಸ್ಟ್ ಶೆಟ್ಟರ್ ಅಂಗಡಿ ಹೋಗಿದ್ರು. ಅಂತ ಹನ್ನೊಂದು ಹನ್ನೆರಡು ಗಂಟೆ ಸುಮಾರು ಶೆಟ್ಟರ್ ಅಂಗಡಿ ಬಾಗಿಲು ಕುಲ್ಲ ಕದ ಹಾಕಿತ್ತು.
ಹಾಕಿತ್ತವ.
ಅವಾಗ ಈ ಕಬೀರದಾಸನ ಮಗ ಏನು ಮಾಡಿದ, ಕಮಾಲ ಕಮಾಲ ಒಂದು ಕಿಟಕಿತ್ತು ಅಂಗಡಿಗೆ, ಕಿಟಕಿ ಒಳಗಿಂದ ಮಗ ಕಮಾಲ್ನ ಒಳಗ ಹಾಕಿ ಒಳಗ ಬಿಟ್ಟ.
ಕಮಲ. ಹೌದು. ಬಿಟ್ಟೆವ.
ಸಂತರಿಗೆ ಎಷ್ಟು ಚಾಪಡಿ ಸಕ್ಕರೆ ಬೆಲ್ಲ ಬೇಳೆ ಏನು ಬೇಕಲ್ಲ, ಸಂತರಿಗೆ ಮುಂಜಾನೆ ಎಷ್ಟು ಹತ್ತದಲ್ಲ ಅಷ್ಟೇ ವಸ್ತುಗಳನ್ನ ಹೊರಗೆ ತಗೊಂಡು ತಂದಿ ಕೈಯಾಗ ಕಿಟಕಿಯಾಗಿ ಎತ್ತಿ ಕೊಟ್ಟ ಮಗ ಕಮಾಲ.
ಹೌದು. ಕೊಟ್ಟ ತಂದೆ ಕೈಯಾಗ.
ತಂದೆ ಕೈಯಾಗ ಕೊಟ್ಟ, ತಂದೆ ಎತ್ತಿ ತಗೊಂಡ. ಅವಾಗ ಹೊರಗ ಆ ಮಗ ಹುಡುಗ ಕಿಟಕಿಯಾಗಿಂದ ದಾಟಿ ಬರ್ಬೇಕತ್ತಾನ.
ಏನ್ ಮಾಡ್ತಾರೆ ವಿಚಾರ?
ಮನದಾಗ ವಿಚಾರ ಮಾಡ್ತಾನ, ಹಿಂಗೆ ಬಿಟ್ಟು ಹೋದ್ನಪ್ಪ ಅಂದ್ರ ಮತ್ತೊಬ್ಬ ಯಾರ ಬಂದು ತುಡುಗ ಮಾಡ್ಕೊಂಡು ಬಂದು ಹೋದ್ರಪ್ಪ ಅಂತಾರ, ಮುಂದ ನನ್ನ ಮೇಲೆ ಬಂದ ಧರ್ಮಕ್ಕೆ ಧಕ್ಕೆ ಬರ್ತದ, ಬ್ಯಾಳ ಕರ್ಮದ ಹಾದಿ ಹಿಡಿದಂಗ ಆಗ್ತದ, ಬ್ಯಾಡ ತಿಳ್ಕೊಂಡ ಗಡಬಡಿಸ್ ಸಪ್ಪಳ ಮಾಡಿ ಸಾವ್ಕಾರನ ಅಂಗಡಿ ಮಾಲೀಕನ ಎಬ್ಬಿಸಿದವ.
ಅದು ನಮ್ಮ ಮೇಲೆ ಹೌದು. ಹೌದು. ಹುಡುಗಿ ಅಬಸ್ದ.
ಆ ಸಪ್ಪಳ ಮಾಡಿದ ಸಪ್ಪಳಕ್ಕ ಅಂಗಡಿ ಮಾಲಕ ಎದ್ದ.
ಹೌದು.
ಯಾರೋ ಅಂಗಡಿ ಒಳಗ ತುಡುಗ ಮಾಡ್ಲಿಕ್ಕೆ ಬಂದಾರ ತಿಳ್ಕೊಂಡು ಎದ್ದು ಒಳಗ ಒಳಗಿಂದ ಬರಗೋಡದನ ಇವು ಹುಡುಗಾಗಿರ್ತಕ್ಕ ಅರ್ಧ ಶರೀರ ಹೊರಗೆ ಹೋಗಿತ್ತು ಅಂದ.
ಇವನ ಅರ್ಧ ಶರೀರ ಹೋಗಿತ್ತು ಕಿಟಕಿಯಾಗ.
ಎಲ್ಲಿ ಕಿಟಕಿ ಒಳಗಿಂದ ಅರ್ಧ ಶರೀರ ಹೊರಗೆ ಹೋಗಿತ್ತು, ಅರ್ಧ ಶರೀರ ಮಾತ್ರ ರುಂಡದಿಂದ ಈ ಕಡೆ ಮಾತ್ರ ಇದ್ದಿತ್ತು, ರುಂಡ ಮಾತ್ರ ಹೊರಗೆ ಹೋಗಿತ್ತು.
ಹೌದವ, ಹೌದು. ಹೌದು.
ತಂದೆಗೆ ಕಬೀರದಾಸ ಮಗ ಕಮಾಲನ ಕೈ ಹಿಡಿದು ಹೊರಗೆ ಜಗತ್ತಿದ್ದ.
ಹೌದು.
ಆ ಅಂಗಡಿ ಮಾಲಕ ಕಾಲ್ ಹಿಡಿದ ಹುಡುಗನ ಕಾಲ್ ಹಿಡಿದ ಒಳಗ ಜಗತ್ತಿದ್ದ.
ಇವ ಹೊರಗೆ ಜಾಕುದು, ಅವ ಒಳಗೆ ಜಾಕುದು.
ಹುಡುಗ ನಡಕ ಅಡ್ಕೋತನ್ಯಾಗ ಅಡಕೆ ಸಿಕ್ಕಂಗ ಆಯ್ತು ಬಂಧುಗಳೇ.
ಹೌದು ಹೌದವ.
ಆ ಸಂದರ್ಭದಾಗ ಮಗ ಕಮಾಲ ಮಾತು ಹೇಳ್ತಾನ ತಂದಿಗೆ, ಯಪ್ಪ ಹಿಂಗೆ ಜಕ್ಕೋತ ಕೂತ್ರ ಮುಂದಾಗ ಕೆಲಸ ಕೊಡುವುದಿಲ್ಲ, ನೀ ಹೋಗಿ ನನ್ನ ರುಂಡ ಕಡ್ಕೊಂಡು ಹೋಗಿ ಮುಚ್ಚಿಡು, ಮೊದಲು ಸಂತರಿಗೆ ಊಟಕ್ಕೆ ಹಾಕಂದವ.
ಏನಂತ ಹೇಳ್ತಾನ್ರಿಪ್ಪ? ಹೌದು. ಹೌದು ನೋಡ್ರಿ ಮಾತ.
ಮಗನ ಪರಿಜ್ಞಾನ ಇರ್ಲಾರ್ದನೆ ಪಂಡರಪುರ ವಿಠ್ಠಲನ ಮ್ಯಾಲ ಭಕ್ತಿ ಇತ್ತು ಕಬೀರದಾಸಗ.
ಎತ್ರಿ ಅವ.
ನಂಬಿಕೆ ವಿಶ್ವಾಸ ಇಟ್ಟಿದ್ದ.
ಹೌದು.
ಮಗನ ರುಂಡ ಕಡ್ಕೊಂಡು ಹೋಗಿ ಮನಿಯೊಳಗ ಮುಚ್ಚಿಟ್ಟ. ರಾ ಬೆಳಗ್ಗೆ ಎದ್ದು ಕೂಡ ಪಂಚಾಮೃತದ ಭೋಜನೆಯನ್ನ ಮಾಡಿಸಿ ಸಂತರು ನನ್ನ ಊಟ ಮಾಡಿಸಿ ದಿಂಡೆಯನ್ನ ಬೀಳ್ಕೊಡ್ಲಿಕ್ಕತ್ತಿದ್ರು ಹೊರಗ, ಊರು ಹೊರಗ.
ಹೊರಗೆ ಹಚ್ಕೊಡ್ಲಾಕತ್ತಿದ್ರು.
ಹೊರಗ ಕಳಿಸುವಂತ ಸಂದರ್ಭದಾಗ ಹರಿನಾಮ ಸ್ಮರಣೆ ಮಾಡ್ಕೋತ ಮಾಡ್ಕೋತ ಪಂಡರಪುರ ವಿಠ್ಠಲನ ಧ್ಯಾನ ಮಾಡ್ಕೋತ ಸಂತರ ಹಾಡ್ಕೋತ ಹಾಡ್ಕೋತ ಹೊರಗೆ ಹೊಂಟಿದ್ರು.
ಹೌದು.
ಆ ಸಂದರ್ಭದಾಗ ಹುಡುಗನ ದಡ ಏನ ಅಂಗಡಿಯೊಳಗಿತ್ಲ ಬಂಧುಗಳೇ.
ದಡ ದಡ.
ಆ ಅಂಗಡಿ ಒಳಗಿರ್ತಕ್ಕಂಥ ದಡ ಮಾಲೀಕ ಏನ್ ಮಾಡಿದ, ಅಂಗಡಿ ಮಾಲೀಕ
ಏನ್ ಮಾಡಿದವ ಶೆಟ್ರ?
ಊರ ಅಗಸ್ಯ ಬಾಗಿಲಿ ದ್ವಾರ ಬಾಗಿಲಿಗೆ ಕಟ್ಟಿದ್ದ, ಅವ ದ್ವಾರ ಬಾಗಿಲಿಗೆ ಕಟ್ಟಿದ್ದ.
ಹೌದು.
ಯಾವುದು ದಡ ದ್ವಾರ ಬಾಗಿಲಿ ಕಟ್ಟಿದ್ದ.
ಹುಡುಗಂದು.
ಹುಡುಗನ ದಡ ದ್ವಾರ ಬಾಗಿಲು ಸಂತರ ದಿಂಡೇದಾಗ ಸಂತರ ವಿಠ್ಠಲನ ಭಜನೆ ಮಾಡ್ಕೋತ ವಿಠ್ಠಲನ ಭಜನೆ ಮಾಡ್ಕೋತ ತಾಳ ಹೊಡ್ಕೋತ ಹೋಗ್ತಿದ್ರು.
ಹೋಗ್ತಿದ್ರು.
ಹೋಗುವಂತ ಸಂದರ್ಭದಾಗ ಮ್ಯಾಲ ಸೂಲಕ್ಕೇನ ಆ ಕಂಬಕ್ಕ ಬಗೆದಿರ್ತಕ್ಕಂಥ ದಡ ಏನದಲ್ಲ, ಹುಡುಗ ದ್ವಾರ ಬಾಗಿಲು ಕಟ್ಟಿರ್ತಕ್ಕಂಥ ಹುಡುಗನ ದಡ ಆತ್ಮ ಹಾರಿ ಹೋಗ್ಯದ.
ಹುಡುಗನ ದಡ. ಹೌದು. ಆತ್ಮ ಹಾರಿ ಹೋಗ್ಯದ.
ನಮ್ಮ ಜೀವಾತ್ಮ ಹೋಗ್ಯದ, ಶರೀರ ಮಾತ್ರ ಅದ ಕರೆ.
ಹೌದು.
ದಿಂಡೆ ಹೋಗುವಂತ ಸಂದರ್ಭದಾಗ ವಿಠ್ಠಲನ ಚಪ್ಪಾಳಿಗೆ ಹೊಡೆದ ವಿಠ್ಠಲನ ಧ್ಯಾನ ಮಾಡ್ತಿತ್ತು ಬಂಧುಗಳು, ಚಪ್ಪಾಳಿಗೆ ಹೊಡೆದ ವಿಠ್ಠಲನ ಧ್ಯಾನ ಮಾಡ್ತಿತ್ತು.
ನೋಡ್ರಿ ಶರೀರ ಹುಡುಗಂದು.
ವಾ, ಇಲ್ಲಿ ಆತ್ಮ ಐತನ ನಿಂಬದ?
ಆತ್ಮ ಇಲ್ಲ ಅದ್ರಾಗ.
ಆತ್ಮ ಇಲ್ಲ. ಆತ್ಮ ಇರ್ಲಾರ್ದೆ ನಮ್ಮ ಶರೀರ ಕೆಲಸ ಮಾಡ್ಯದ.
ಹೌದು.
ಹಂಗ ನಿಮ್ಮ ನಮ್ಮ ಶರೀರ ಇರ್ಲಾರ್ದೆ ನಿಮ್ಮ ಆತ್ಮ ಏನು ಕೆಲಸ ಮಾಡ್ಯದ ಹೇಳ್ರಿ ಮಾಸ್ತರ ಮುಂದಿನ ಸಂಧಿಗೆ.
ಯಾವ ಸಂತ್ರ ಹೋಗೋ ಮುಂದೆ ಚಪ್ಪಾಳಿ ಹೊಡೆದಂತ ಹೇಳ್ರಿ ನಿಮ್ಮ ಆತ್ಮ.
ಹಾ, ಹೌದಿಲ್ಲ?
ಹೌದು.
ಆತ್ಮ ಕಣ್ಣಿಗೆ ಕಾಣೋದಿಲ್ಲ.
ಹೌದು.
ಹೌದಿಲ್ಲ? ಅದ ಆಕಾರ ಗೊತ್ತಿಲ್ಲ, ಬಣ್ಣ ಗೊತ್ತಿಲ್ಲ, ಕುಲ ಗೊತ್ತಿಲ್ಲ, ಆಕ ಅದು ಹೆಂಗೈತೆ ಅನ್ನೋದು ಗೊತ್ತಿಲ್ಲ.
ಗೊತ್ತಿಲ್ಲ ಮಾತ್.
ಆತ್ಮ ಮಾತ್ರ ಅಮರದ.
ಹೌದು.
ಇದು ಅಮರದ ಕರೆ, ಅದರ ಪವಾಡ ಏನೈತಿ?
ಅದ್ರ ಬೇಕಲ್ಲ ಉದಾಹರಣೆ ಅದ್ರದ್ದು.
ಮಾ ಸುಮ್ಮನೆ ಸುಮಿತ್ರಬಾಯಿ ನಿನ್ನೊಳಗ ಆತ್ಮ ಐತಿ ತಿಳ್ಕೊಂಡು ನೀ ಜೀವಂತ ಐತಿ ಇಂಥ ಪಾಲ್ತು ಮಾತಾಡಬೇಡ್ರಿ.
ಏ ಇದು ಪೌರಾಣಿಕ ಬಾ ಇಂಥ ಅಗದಿ ಲೆಕ್ಕಕ್ಕೆ ಹಚ್ಚಿ ಮಾತಾಡುದು.
ಯಾಕಂದ್ರೆ ಕೀರ್ತನ ಪುಟಗಳು ನಿಮ್ಮ ಮ್ಯಾಳ್ನ್ಯಾಗದ್ರಿ, ಕೀರ್ತನ ಪುಟಗಳು ಅವ್ವಾನ ಮಾಸ್ತರ.
ಮುತ್ಯಾಗಳು,
ಆ ದೊಡ್ಡ ಮುತ್ಯಗಳು. ನನ್ನ ಮಗಳ ನನ್ನ ಮಗಳ ಮನ್ಯಾಗ ಬಂದ್ರೆ ಮುತ್ಯ ಆಗ್ತಾನ ಅವ.
ಪ್ರವಚನಕಾರರು. ನಮಗೇನು ಕೂನಿಲ್ರಿಪ್ಪ, ನಿಮ್ಮ ಇಷ್ಟ.
ಹಿಂಗ ಹೌದಿಲ್ಲ?
ಹೌದು ಹೌದವ.
ಅದಕ್ಕಾಗಿ ನನ್ನ ಶರೀರ ತೆಗೆದಿಟ್ಟು ನಿನ್ನ ಆತ್ಮ ಹೆಂಗ ಬೆಳೆಸ್ತೀರಿ ಬೆಳೆಸ್ರಿ.
ಹೌದು.
ಇವತ್ತು ನಿನ್ನ ಆತ್ಮ ಹೊರಗೆ ತೆಗೆದಿಟ್ಟ ನನ್ನ ನಮ್ಮ ಶರೀರ ಆಗಿರ್ತಕ್ಕ ಕಬೀರದಾಸನ ಮಗ ಕಮಾಲ್ ಆಗಿರ್ತಕ್ಕಂಥವ ಪಂಡರಪುರ ವಿಠ್ಠಲನ ಧ್ಯಾನ ಮಾಡಿದ, ಶರೀರ ಚಪ್ಪಾಳಿಗೆ ಹೊಡೆದ ಧ್ಯಾನ ಮಾಡಿದ ಬಂಧುಗಳೇ ಅನ್ನುವಂಥ ಮಾತನ್ನ ಹೇಳಿ ಬಹಳ ಮಾತನಾಡ್ಲಾರ್ದನೆ ಒಂದೇ ನುಡಿ ಹಾಡಿ
ಹೌದು. ಹೇಳುವ ಹೇಳಿ ಒಂದು ನುಡಿ ಹಾಡು ಸರ್ ಕಲಾವಿದರಿಗೆ.
ಹೆಂಗ.
ಹೇಳವ.